ಯಾರಿದ್ದೀರಿ? ಯಾರಿದ್ದೀರಿ ಇಲ್ಲಿ? ಬನ್ನಿ, ನನ್ನನ್ನು ಆಚೆ ಬಿಡಿ, ಯಾರಾದರೂ ಬನ್ನಿ.
ಏನಮ್ಮ ಗೋಳು ನಿಂದು, ಯಾಕೆ ಹಿಂಗ್ ಕಿರ್ಚ್ಕೊಂತಿದ್ಯಾ?
ನಾವು ಅವಾಗ್ಲಿಂದ ನೋಡ್ತಾ ಇದೀವಿ, ಏನ್ ರಂಪಾಟ ಮಾಡ್ತಿದ್ಯಾ? ಉಸಿರು ಬಿಟ್ರೆ ನಾಲ್ಗೆ ಸೀಲ್ ಬಿಡ್ತೀವಿ, ಹುಷಾರ್.
ನೋಡಿ, ನಾನು ರೇಣು ರಾಜ್ಯದ ಮಹಾರಾಣಿ. ನನ್ನನ್ನು ಇಲ್ಲಿಂದ ಆಚೆ ಕಳುಹಿಸಿದರೆ ನಿಮಗೆ ಏನು ಬೇಕೋ ಎಲ್ಲವನ್ನು ಕೊಡುತ್ತೇನೆ. ಹಣ, ಭೂಮಿ, ಸಂಪತ್ತು ಏನು ಬೇಕೋ ಕೇಳಿ. ಆದರೆ ನನ್ನನ್ನು ಮಾತ್ರ ಇಲ್ಲಿಂದ ಆಚೆ ಕಳುಹಿಸಿ.
ನೀನು ಮಹಾರಾಣಿನೇ ಇರ್ಬೋದು, ಆದ್ರೆ ಈ ಜಾಗಕ್ಕೆ ಬಂದ್ಮೇಲೆ ನೀನೇನು ಅಲ್ಲ. ಇಲ್ಲಿ ರಾಣಿ ಮಹಾರಾಣಿ ಅಲ್ಲ, ನಮ್ಮ ಮಂದಾರ ದೇವಿನೇ. ಇಲ್ಲಿ ಅವ್ರ ಮಾತೇ ನಡೆಯೋದು.
ಅವ್ರಾಗ ಅವರೇ ಬಿಡಿ ಅನ್ನೋವರ್ಗು ನೀನ್ ಇಲ್ಲೇ ಬಿದ್ದಿರ್ಬೇಕು. ಹೆಚ್ಚಿಗೆ ಮಾತಾಡಿದ್ರೆ ಅನ್ನ ನೀರು ಏನು ಸಿಗೋದಿಲ್ಲ.
ನನ್ನ ಮಾತು ಕೇಳಿ, ಹೋಗಬೇಡಿ, ನಿಲ್ಲಿ, ನಿಲ್ಲಿ. ಏನು ಮಾಡಲೀಗ?
ಅಯ್ಯೋ ಶಿವನೇ, ನಾನೆಂತಹ ಘೋರ ಅಪರಾಧವನ್ನು ಮಾಡಿಬಿಟ್ಟೆ. ನನಗೆ ತಿಳಿಯದೆ ಒಂದು ಜೀವವನ್ನೇ ಬಲಿ ತೆಗೆದುಕೊಂಡೆನಲ್ಲ. ನಾನೆಂತಹ ಪಾಪಿ, ನಾನೆಂತಹ ಪಾಪಿ! ಲೋಕ ಕಲ್ಯಾಣ ಮಾಡಬೇಕೆಂಬ ಮಹತ್ತರ ಆಸೆ ಹೊತ್ತಿದ್ದ ನನ್ನಿಂದ ಯಾಕೆ ಇಂತಹ ಕೃತ್ಯ ಮಾಡಿಸಿದೆ ದೇವರೇ? ಏಕೆ ಇಂತಹ ಶಿಕ್ಷೆಯನ್ನು ವಿಧಿಸಿದೆ? ಯಾವ ಪಾಪಕ್ಕಾಗಿ ಇಂತಹ ಶಿಕ್ಷೆಯನ್ನು ವಿಧಿಸಿದೆ? ಋಷಿವಂಶದ ಶಾಪ ನನ್ನನ್ನು ತಟ್ಟದೇ ಇದ್ದಿತೆ. ಕಾಯುವ ಕೈಯಿಂದ ಕೊಲ್ಲುವಂತಹ ನೀಚ ಕಾರ್ಯ ಆಗಿ ಹೋಯ್ತಲ್ಲ. ನಾನೇನು ಮಾಡಲಿ, ನಾನೇನು ಮಾಡಲಿ? ಕೊಲೆ ಪಾತಕ ಎನ್ನುವ ಹಣೆಪಟ್ಟಿ ನನಗೆ ಕಟ್ಟಿಟ್ಟ ಬುತ್ತಿ. ಇಲ್ಲ, ನಾನು ಕೊಲೆಗಾರ ಎನಿಸಿಕೊಳ್ಳಲಾರೆ, ಕೊಲೆಗಾರ ಎನಿಸಿಕೊಳ್ಳಲಾರೆ. ಇದಕ್ಕೆಲ್ಲ ಕಾರಣ ನನ್ನ ಸಿಟ್ಟು, ಅಂದರೆ ನನ್ನೊಳಗಿರುವ ಕ್ರೋಧ ದೇವಿ.
Udho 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 Renuka Yellamma Shri Renuka Yellamma.